N C I B Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ದೇಶದಾದ್ಯಂತ Kantara Chapter one release, ಟಿಕೆಟ್ಗಾಗಿ ಅಭಿಮಾನಿಗಳ ಪರದಾಟ. ವಿಶ್ವದೆಲ್ಲೆಡೆ ಕಾಂತಾರ ಚಿತ್ರಕ್ಕೆ ಭರ್ಜರಿ ರೆಸ್ಪಾನ್ಸ್. ರಿಷಬ್ ಶೆಟ್ಟಿ ನಟಿಸಿ ನಿರ್ದೇಶನವನ್ನ ಮಾಡಿರುವಂತಹ Kantara Chapter one ಸಿನಿಮಾ ಇಂದು ದೇಶದಾದ್ಯಂತ ಬಿಡುಗಡೆಗೊಂಡು ಅದ್ದೂರಿಯಾಗಿ ಪ್ರದರ್ಶನ ಕಾಣ್ತಾ ಇದೆ. ಕರ್ನಾಟಕದಲ್ಲಂತೂ ಮುಂದಿನ ಎರಡ್ಮೂರು ದಿನಗಳವರೆಗೆ ಸಿನಿಮಾ ಟಿಕೆಟ್ಗಳು ಮುಂಗಡವಾಗಿ ಬುಕ್ಕಿಂಗ್ ಆಗಿ ಹೋಗಿದೆ. ಇನ್ನು ಬೆಂಗಳೂರಿನಲ್ಲಿ ಹಲವಾರು ಸಂಖ್ಯೆಯಲ್ಲಿ ಶೋಗಳು ಇರುವಂಥದ್ದು. ಕೆಲವು ಚಿತ್ರಮಂದಿರಗಳಂತೂ ದಿನಕ್ಕೆ ಆರು ಶೋ ಪ್ರದರ್ಶನ ಮಾಡ್ತಾ ಇದೆ. ಹಾಗಿದ್ರೂ ಕೂಡ ಎಲ್ಲ ಶೋಗಳು ಬುಕ್ ಆಗಿದೆ. ಇನ್ನು ಸಿನಿಮಾ ನೋಡೋಕ್ಕೆ ಉತ್ಸಾಹವನ್ನ ಹೊಂದಿರುವಂತಹ ವೀಕ್ಷಕರಿಗೆ ಇಲ್ಲಿ ಟಿಕೆಟೇ ಸಿಗ್ತಾ ಇಲ್ಲ. ಸಿನಿಮಾ ನೋಡಲೇಬೇಕು ಅಂತ ಅಂದ್ಕೊಂಡವರಿಗೆ ಕೆಲವು ದಾರಿಗಳಂತೂ ಖಂಡಿತವಾಗಿಯೂ ಇದ್ದೇ ಇರುತ್ತೆ. ಬೆಂಗಳೂರಿನ ಬಹುತೇಕ ಮಲ್ಟಿಪ್ಲೆಕ್ಸ್, ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಗಳಲ್ಲಿ ಎಲ್ಲ ಶೋಗಳು ಕೂಡ ಹೌಸ್ಫುಲ್ ಆಗಿದೆ. ಆದರೆ ಬೆಂಗಳೂರಿನ ಕೆಲವೆಡೆಗಳಲ್ಲಿ ಕೆಲವು ಶೋಗಳ ಟಿಕೆಟ್ಗಳು ಈಗಲೂ ಕೂಡ ಬುಕ್ ಮೈ ಶೋನಲ್ಲಿ ಅವೈಲೇಬಲ್ ಇದ್ದು, ಅವುಗಳ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ಕೊಡಲಾಗಿದೆ. ಶೀಘ್ರವೇ ಬುಕ್ ಮಾಡಿಕೊಂಡಲ್ಲಿ ಇಂದೇ ಸಿನಿಮಾ ನೋಡುವಂತಹ ಅವಕಾಶ ಕೂಡ ನಿಮಗೆ ಸಿಗುತ್ತೆ. ಎಚ್ ಎಸ್ ಆರ್ ಬಡಾವಣೆಯ ಹರಳೂರು ರಸ್ತೆಯಲ್ಲಿರುವಂತಹ ಪಿ ಎನ್ ಆರ್ ಫೆಸಿಲಿಟಿ ಮಾಲ್ನಲ್ಲಿ ಇವತ್ತು ರಾತ್ರಿ ಹತ್ತು ಹದಿನೈದರ ಶೋಗೆ ಕೆಲವು ಟಿಕೆಟ್ಗಳು ಲಭ್ಯವಾಗಿರುವಂಥದ್ದು. ಸರ್ಜಾಪುರದ ರವಿ ಡಿಜಿಟಲ್ ಚಿತ್ರಮಂದಿರದಲ್ಲಿ ಇವತ್ತು ರಾತ್ರಿ ಹತ್ತು ಕಾಲು ಶೋಗೆ ಕೆಲವು ಟಿಕೆಟ್ಗಳು ಖರೀದಿಗೆ ಲಭ್ಯ ಇದೆ. ಇನ್ನು ಟಿಕೆಟ್ ಬೆಲೆಯೂ ಕೂಡ ಇಲ್ಲಿ ಕಡಿಮೆ ಇರುವಂಥದ್ದು. ಹೊಸ ಜೆಸಿ ರಸ್ತೆಯಲ್ಲಿರುವಂತಹ ಸ್ವಾಗತ್ ಪೂರ್ಣಿಮಾ ಚಿತ್ರಮಂದಿರದಲ್ಲಿ ಹತ್ತುವರೆ ಶೋ ಕೆಲವು ಟಿಕೆಟ್ಗಳು ಲಭ್ಯವಿದೆ. ಆಸಕ್ತರು ಇದನ್ನ ಗಮನಿಸಿ ಟಿಕೆಟ್ ಅನ್ನ ಪಡೆದುಕೊಳ್ಳಬಹುದು. ಇನ್ನು ಸುಲ್ತಾನ್ ಪಾಳ್ಯದ ಪುಷ್ಪಾಂಜಲಿ ಎಸಿ ಚಿತ್ರಮಂದಿರದಲ್ಲಿ ಸಾಯಂಕಾಲ ಆರು ಮೂವತ್ತರ ಶೋ ಹಾಗೆ ರಾತ್ರಿ ಒಂಬತ್ತು ಮೂವತ್ತರ ಶೋಗಳ ಟಿಕೆಟ್ಗಳು ಖರೀದಿಗೆ ಲಭ್ಯ ಇದೆ. ಇಲ್ಲೂ ಕೂಡ ಟಿಕೆಟ್ನ ದರ ಕಡಿಮೆನೇ ಇರುವಂಥದ್ದು. ಗಾಂಧಿನಗರದ ಸಂತೋಷ್ ಚಿತ್ರಮಂದಿರದಲ್ಲಿ ಸಾಯಂಕಾಲ ಏಳು ಮೂವತ್ತರ ಶೋ ಹಾಗೆ ರಾತ್ರಿ ಹತ್ತು ನಲವತ್ತೈದರ ಶೋಗೆ ಟಿಕೆಟ್ಗಳು ಬುಕ್ ಮೈ ಶೋನಲ್ಲಿ ಲಭ್ಯವಿದೆ. ಲಿಂಗರಾಜ್ಪುರದಲ್ಲಿ ಅಮೃತ್ ಚಿತ್ರಮಂದಿರದಲ್ಲಿ ಸಾಯಂಕಾಲ ನಾಲ್ಕು ಮೂವತ್ತರ ಶೋ ಹಾಗೆ ರಾತ್ರಿ ಒಂಬತ್ತು ಮೂವತ್ತರ ಶೋ ಇದ್ದು ಎರಡು ಶೋಗಳ ಟಿಕೆಟ್ಗಳು ಕೂಡ ಲಭ್ಯವಿದೆ. ಗೊಲ್ಲರಹಟ್ಟಿಯ ವೆಂಕಟೇಶ್ವರ ಚಿತ್ರಮಂದಿರದಲ್ಲಿ ರಾತ್ರಿ ಒಂಬತ್ತು ಮೂವತ್ತರ ಶೋಗೆ ಬುಕ್ಕಿಂಗ್ಗಳು ಅವೈಲೇಬಲ್ ಇದೆ. ಬೆಂಗಳೂರಿನ ಹೊರವಲಯದ ಆನೇಕಲ್ನ ಅನ್ನಪೂರ್ಣೇಶ್ವರಿ ಚಿತ್ರಮಂದಿರದಲ್ಲಿ ನಾಲ್ಕು ಮೂವತ್ತರ ಶೋ ಹಾಗೆ ರಾತ್ರಿ ಏಳು ಮೂವತ್ತರ ಶೋಗೆ ಟಿಕೆಟ್ಗಳು ಲಭ್ಯವಿರುವಂಥದ್ದು. ಹಾಗೆ ಬೆಂಗಳೂರಿನ ತುಸು ದೂರದಲ್ಲಿರುವಂತಹ ದೊಡ್ಡಬಳ್ಳಾಪುರದ ರಾಜ್ಕಮಲ್ ಮತ್ತು ಸೌಂದರ್ಯ ಮಹಲ್ ಚಿತ್ರಮಂದಿರದಲ್ಲೂ ಕೂಡ ಟಿಕೆಟ್ಗಳು ಲಭ್ಯವಿದೆ. ಇವೆಲ್ಲದರ ಹೊರತಾಗಿ ಯಲಹಂಕದ ಗ್ಯಾಲೇರಿಯಾ ಮಾಲ್ನ ಪಿ ವಿ ಆರ್ನಲ್ಲೂ ಕೂಡ ಅಂದರೆ ಐಮ್ಯಾಕ್ಸ್ನಲ್ಲಿ ರಾತ್ರಿ ಹತ್ತು ಗಂಟೆ ಶೋಗೆ ಸಾಕಷ್ಟು ಟಿಕೆಟ್ಗಳು ಲಭ್ಯವಿದೆ. ಇನ್ನು ಟಿಕೆಟ್ನ ದರಗಳನ್ನು ನೋಡುವಂಥದ್ದಾದರೆ ಎಂಟುನೂರು ರೂಪಾಯಿ ಅಂತಲೂ ಹೇಳಬಹುದು. ಇನ್ನು Kantara Chapter one ಸಿನಿಮಾ ಬೆಂಗಳೂರಿನಲ್ಲೇ ತೆಲುಗು, ತಮಿಳು, ಮಲಯಾಳಂ, ಹಿಂದಿ ಭಾಷೆಗಳಲ್ಲೂ ಕೂಡ ಬಿಡುಗಡೆ ಆಗಿದ್ದು ಪರಭಾಷೆಯ ಶೋಗಳ ಟಿಕೆಟ್ಗಳು ಕೂಡ ಬಹುತೇಕ ಖಾಲಿ ಇರುವಂಥದ್ದು. ಹಾಗಾಗಿ ಕನ್ನಡದಲ್ಲಿ ನೋಡೋದಕ್ಕೆ ಟಿಕೆಟ್ ಸಿಗದವರು ಪರಭಾಷೆಯಲ್ಲಿ ಬೆಂಗಳೂರಿನಲ್ಲೇ ಸಿನಿಮಾನ ನೋಡಬಹುದು. ಇದೆಲ್ಲದರ ಮಾಹಿತಿ ಬುಕ್ ಮೈ ಶೋನಲ್ಲಿ ಲಭ್ಯವಿದೆ. ಹಾಗಿದ್ರೆ ಇನ್ಯಾಕ್ ತಡ ಮಾಡ್ತೀರಾ? ಈಗಲೇ ಬುಕ್ ಮೈ ಶೋಗೆ ಹೋಗಿ ಕಾಂತಾರದ ಟಿಕೆಟ್ಗಳು ಎಲ್ಲೆಲ್ಲಿ ಖಾಲಿ ಇದೆ ನೋಡಿ, ಟಿಕೆಟ್ ಅನ್ನ ಪಡೆದುಕೊಂಡು ಇವತ್ತೇ ಸಿನಿಮಾನ ನೋಡಿ. ಕನ್ನಡ ಚಿತ್ರಗಳನ್ನ ಉಳಿಸೋಣ, ಬೆಳೆಸೋಣ ಅಂತ ಹೇಳ್ತಾ Kantara Chapter 1 ಚಿತ್ರಕ್ಕೆ ಆಲ್ the best ಅನ್ನ N C I B Times Media ವತಿಯಿಂದ ಹೇಳ್ತಾ ಇದ್ದೇವೆ. ಇನ್ನು ಈ ಒಂದು ಮಾಹಿತಿಯ ಕುರಿತಾಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.